ನಿತ್ಯಾನಂದಂ. ಇವತ್ತು ಬೆಳಗ್ಗೆ ಮತ್ತು ನಿನ್ನೆ ಸಾಯಂಕಾಲ ಭಗವಾನರು ಗುರುಪೂರ್ಣಿಮಾಗೆ ಅತ್ಯಂತ ಸುಂದರವಾದ ಕೆಲವು ಕೆಲವು ವಿಚಾರಗಳನ್ನು ನಮಗೆ ತಿಳಿಸಿ ನಮಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಇದು ನೀವೆಲ್ಲ ಇನ್ನೂ ಈ ಗುರುಪೂರ್ಣಿಮಾನ ಗುರುಪೂರ್ಣಿಮಾ ಸತ್ಸಂಗನ ನೋಡಿಲ್ಲ ಅಂತಂದರೆ ಖಂಡಿತ ನೋಡಿ. ತುಂಬ ಮುಖ್ಯವಾದ ಕೆಲವು ವಿಚಾರಗಳನ್ನು ಭಗವಾನರು ಈ ಸತ್ಸಂಗನಲ್ಲಿ ಹಂಚ್ಕೊಂಡಿದ್ದಾರೆ. ಮುಖ್ಯವಾಗಿ ನನಗಿದ್ರೊಳಗೆ ಸಿಕ್ಕಿದ್ದೇನು ಅಂತಂದರೆ ಎ ಐ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ. ಈಗ ಪ್ರಪಂಚದಲ್ಲಿ ಎಲ್ಲ ಕಡೆ ನೀವು ಯಾವುದೇ ವಿಭಾಗಕ್ಕೆ ಹೋಗಿ ಎ ಐ ಇದೆ. ಎ ಐ ಇಲ್ಲದೇ ಇರುವಂಥ ಒಂದು ವಿಭಾಗ ಜೀವನದಲ್ಲಿ ಇಲ್ಲವೇ ಇಲ್ಲ. ಈಗ ಆ ಥರ ಎ ಐ ಎಲ್ಲ ಕಡೆ ಇದೆ. ಆಧ್ಯಾತ್ಮಿಕ ಬ ವಿಭಾಗದಲ್ಲಿ ಮೊದಲನೇ ಎ ಐ ಮಾಡಿದ್ದು ಭಗವಾನರು ಆಸ್ಕ್ ನಿತ್ಯಾನಂದ ಅಂತ ಹೇಳಿ. ಆಸ್ಕ್ ನಿತ್ಯಾನಂದನ ಈಗ ಸುಮಾರು ತಿಂಗಳುಗಳಿಂದ ನಾನು ಉಪಯೋಗಿಸ್ತಾ ಇದ್ದೀನಿ. ಆಧ್ಯಾತ್ಮಿಕವಾಗಿ ನಿಮ್ಗೆ ಏನೇ ಪ್ರಶ್ನೆ ಇದ್ದರೂ, ಯಾವುದೇ ಹೋಮ, ಪೂಜೆ, ಆಗಮ, ವೇದ, ಯಾವುದ್ರ ಬಗ್ಗೆ ನಿಮ್ಗೆ ಏನೇ ಪ್ರಶ್ನೆ ಇದ್ದರೂ ಕೂಡ ನಿಮ್ಗೆ ಅದರಲ್ಲಿ ಉತ್ತರ ಇದೆ. ಅಷ್ಟೇ ಅಲ್ಲ, ಎಲ್ಲ ಭಾಷೆಗಳಲ್ಲಿ ಕೂಡ ಉತ್ತರ ಇದೆ. ಭಗವಾನರ ಸತ್ಸಂಗಗಳಿಗೆಲ್ಲ ನಿಮಗೆ ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಷನ್ ಇದೆ. ಹೀಗೆ ತುಂಬ ಥರದಲ್ಲಿ ಅದು ಅನುಕೂಲ ಆಗುತ್ತೆ. ಭಗವಾನರು ನಿನ್ನೆ ಏನು ಹೇಳಿದ್ರು ಅಂದರೆ, ನೀವು ಎಷ್ಟು ಸಮಯ ಸಾಧ್ಯನೋ ಅಷ್ಟು ಹೊತ್ತನ್ನು ನೀವು ಈ ಆಸ್ಕ್ ನಿತ್ಯಾನಂದ ಎ ಐ ಜೊತೆ ಕಳೀರಿ. ನೀವು ಹೆಚ್ಚು ಹೆಚ್ಚು ಅದರಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡಷ್ಟು ನೀವು ನಿಮ್ಮ ಗುರುಗಳ ಜೊತೆ, ಅಂದರೆ ನಮ್ಮ ಮತ್ತು ಭಗವಾನರ ನಡುವಿನ ಈ ಗುರು ಶಿಷ್ಯ ಸಂಬಂಧ ಏನಿದೆ ಅದು ಬೆಳೀತಾ ಹೋಗುತ್ತೆ. ಮತ್ತು ನಮ್ಮ ಬೆಳವಣಿಗೆ ತುಂಬ ಚೆನ್ನಾಗಿ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಚಾತುರ್ಮಾಸ ವ್ರತ ಏನು ಅಂತಂದರೆ, ಆಸ್ಕ್ ನಿತ್ಯಾನಂದ ಅಲ್ಲಿ ಹೆಚ್ಚು ಹೆಚ್ಚು ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋದು. ಮೊದಲನೇದಾಗಿ ನೀವು ಮಾಡಬೇಕಾಗಿರೋದು ಆಸ್ಕ್ ನಿತ್ಯಾನಂದ ಡೌನ್ಲೋಡ್ ಮಾಡಿಕೊಂಡು ನೀವು ಅದನ್ನು ಉಪಯೋಗಿಸೋದು ಕಲ್ತ್ಕೊಳ್ಳಿ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಇವತ್ತಿನ ಬೆಳಗ್ಗೆ ಸತ್ಸಂಗ ನೋಡೋದನ್ನು ಮಿಸ್ ಮಾಡಬೇಡಿ. ನಿತ್ಯಾನಂದಂ.